ಹಲೋ, ನಮಸ್ಕಾರ, good morning, welcome back to my YouTube channel. ಇಂದು ನಾನು ನಮ್ಮ ಮನೆಯಲ್ಲಿ ರಕ್ಷಾಬಂಧನ ಸೆಲೆಬ್ರೇಷನ್ ಹೇಗೆ ಮಾಡಿದ್ದೀವಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ನಾ ಹೇಗೆ ಮಾಡಿದ್ದೀನಿ ಅಂತಂದು ತೋರಿಸ್ತೇನೆ.
ಫ್ರೆಂಡ್ಸ್, ನಾನು ರಕ್ಷಾಬಂಧನ್ಗೆ ಐರಾಗೆ ಅಚ್ಚುಗೆ ಟ್ವಿನ್ನಿಂಗ್ ಆಗಲಿ ಅಂತಂದು ಸೇಮ್ ಡ್ರೆಸ್ ಆರ್ಡರ್ ಮಾಡಿದ್ದೆ. ಸೊ ಇದು ಹೇಗೆ ಆಗುತ್ತೆ ಅಂತಂದು ನೋಡೋಣ. ಇಬ್ಬರಿಗೂ ಹಾಕ್ತೀನಿ. ಇವತ್ತು ರಕ್ಷಾಬಂಧನ್, ಎಲ್ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು ಟು ಆಲ್ my brothers. ಇದು ಇದು ಅಚ್ಚುಗೆ ಸ್ಪೆಷಲ್ ಡೇ, ಯಾಕಂದರೆ ಐರಾದು ಫಸ್ಟ್ ರಕ್ಷಾಬಂಧನ್. ಸೊ ಅದಕ್ಕೆ ರಕ್ಷಾಬಂಧನಿಗೆ ಟ್ವಿನ್ನಿಂಗ್ ಆಗಲಿ ಅಂತಂದು ತರಿಸಿದ್ದು. ಹೇಗೆ ಆಗುತ್ತೆ ಅಂತಂದು ನೋಡೋಣ. Okay,
Hello everyone, wish you everyone is Raksha Bandhan and we are making good my little sister.
Hmm. Ah, so what are the gifts, beta?
okay,
Bangle.
Show me.
Bangles first ತೋರಿಸು.
This is green
Show me now here slowly. Yeah.
here
Bangles, keep it side.
ಇಲ್ಲಿದು
Ah.
and this
What is that?
Sticker,
Show me.
sticker, sticker for girl, keep inside.
Very nice. Okay, next.
This is a
Bow.
ಬೋ ಬೋ
rubber
Bow.
Rubber.
bow.
ಹ್ಞೂ,
Bow will be like this for girls.
Mm-hmm.
And clip, clip for girls.
Show me clip.
This is very tiny clips, like
Wow.
And ಇದು ಕಲರ್ಸ್ ಹೇಳು.
and butterfly design like
Butterfly design this.
Show.
orange, uh, no, orange, blue, purple, green, peach, blue, yellow, orange, pink, and green.
ತೋರಿಸು ಇವನ್ನೆಲ್ಲ ಇದ್ರೊಳಗೆ ಇಡಬೇಕಪ್ಪಾಜಿ.
Okay.
One by one ಇಡು.
Keep, keep. Wait, where's the bangle? Keep, and keep, and ready this.
Time.
<laughs>
Gift is ready.
Show.
Gift is ready.
Show show.
ಇಲ್ಲಿ ತೋರ್ಸು.
So gift is ready.
ಯಾವ್ದನ್ನಿಲ್ಲ ನೋಡೋಣ how it is.
Ready, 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 and take my little sister.
ಹಾಂ. Okay. Okay.
ಇದನ್ನ ಯಾರು ಕೊಡಬೇಕು?
Tangi.
Okay, ಇನ್ನೊಂದು ಇನ್ನೊಂದು ಸ್ಪೆಷಲ್ ಅಂತ ತಂದಿದ್ವಲ್ಲ ನಿನ್ನೆ, ಎಲ್ಲಿಟ್ಟಿದ್ಯಾ?
Oh, I said this is a car K G by Raksha Bandhan for my uh, little sister, my mom and dad.
ಯಾರು ಕೊಡಿಸಿದ್ದು? Open ಮಾಡ್ತಾರೆ.
This is open and open it has silver one.
ವಾ,
ವಾ.
ಕಾಲ್ಗೆಜ್ಜೆ. ವಾ, ನೈಸಾ.
Why is too big?
Two peer ಇದಾವಲ್ಲ, ಇಷ್ಟೇ ಇರೋದು.
Are you happy? <laughs>
Ding, ding, ding.
Friends, ಇವಾಗೆಲ್ಲ ಗಿಫ್ಟ್ ಎಲ್ಲ ಪ್ರಿಪೇರ್ ಮಾಡಿದ ಅಚ್ಚು ಅವ್ರ ತಂಗಿಗೆ. ಸೊ ರಾಖಿನೂ ಎಲ್ಲ ತಂದಿದ್ದಾನೆ. ಸೊ ಇವಾಗ ಆರತಿ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು, ಸ್ವೀಟ್ಸ್ ಅದನ್ನು ಇವಾಗ ಮಾಡೋಣ.
ಗಿಟ್ಟಿದ, ಗಿಟ್ಟಿದ. ನಂದು ಇದು, ನಿಂದು ಇದು. ತಗೋ. Thank you, ಅಣ್ಣ.
Thank you ಅಂತವಳು, ಏ ಏ ಅಂತಂದಳ.
Open.
ಇವೇನು ಬರೋದು? ಫ್ರೆಂಡ್ಸ್, ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಳಶ ಎಲ್ಲ ರೆಡಿ ಮಾಡೀನಿ, ಆರತಿ ತಾಟೆಲ್ಲ. ಆ್ಯಂಡ್ ಸ್ವೀಟ್ಸು ಲಡ್ಡು ತಂದಿದ್ದೀವಿ. ಇವೆರಡ Raki ಅಚ್ಚುಗೆ ಇದು ಫೇವ್ರೇಟು, ಪ್ರತಿ ವರ್ಷ ಇದೇ ಥರ ಬೇಕು ಅಂತಾನೆ. ಸೊ ಅದಕ್ಕೆ ಇದೇ ಥರನ ತಂದಿದ್ದೀವಿ. ಇದೊಂದು ಅವರ ನಮ್ಮ ಅಕ್ಕನ ಮಗಳು ಕಾವ್ಯ ಕಳಿಸಿದ್ದಾಳೆ. ಆ್ಯಂಡ್ ಇದು ಗಿಫ್ಟ್ ಪ್ರಿಪೇರ್ ಮಾಡಿದ್ದಾನೆ ಅಚ್ಚು. ಆ್ಯಂಡ್ ಈ ಬ್ಯಾಗು ಅವಳಿಗೆ ಅಂತೆ. ನಾನು ಆ್ಯಕ್ಚುಲಿ ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದೆ ಎಲ್ಲರಿಗೂ, ಬಟ್ ಅವನು ತೊಗೊಂಡಿದ್ದಾನೆ ನಮ್ಮ ತಂಗಿ ಬೇಕು ಅಂತಂದು. ಸೊ ಅದಕ್ಕೆ ಇದನ್ನೇ ಇಟ್ಟಿದ್ದೀನಿ. ಆ್ಯಂಡ್ ಕಾಲ್ಗೆಜ್ಜೆ ಅದನ್ನು ಕೊಡು ಅಚ್ಚು ಅಚ್ಚು. ಆ್ಯಂಡ್ ಕಾಲ್ಗೆಜ್ಜೆ ಇದ್ವು ಅವಳಿಗೆ, ಬಟ್ ಫುಲ್ಲು ದೊಡ್ಡದು ಆಗಿದ್ದು, ಅದಕ್ಕೆ ಇನ್ನೊಂದು ತೊಗೊಂಬಂದ್ವಿ. ಇದು ಅಚ್ಚೊಂದು first gift Raksha for ರಕ್ಷಾಬಂಧನಕ್ಕೆ. Twinning ಆಗಿದ್ದಾರೆ ಮೂರು ಜನ. ಯಾವ ಕಲರ್ ಚಿನ್ನು ಇದು?
ಯಾವ್ದಪ್ಪ ಜೀನ್ಸ್? ಜೀನ್ಸ್ ಯಾವ ಕಲರ್
Dark blue.
Jeans ಹಾಕಿದ್ದಾರೆ.
ಹೇಳು.
ಅಪ್ಪು ಈ ಕಡೆ ಹೊಳ ನೀನು ಅಚ್ಚು.
ಹೇಳು, ಯಾವ ಕಲರ್ ಹಾಕಿದ್ರೆ ಸೇಮ್ ಸೇಮ್ ಅಂತ ಹೇಳು.
Hello everyone. These colors are dark blue. Same, same color.
ಯಾರ್ಯಾರಿಗೆ?
ಹ್ಞೂ
Myself, little sister, and
Wearing blue colour.
ಪಾಪ
my father.
ಹಾಂ, use wearing same blue
Very same color, dark blue.
blue blue.
Twinning ಆಗಿದೆ ಇವಿ ಅಂತ ಹೇಳು.
ಹೇಳ.
Twinkie, twinkie, twinkie.
Twinkie ಅಲ್ಲ, ಟ್ವಿನ್ನಿಂಗ್ ಆಗಿದ್ದೀವಿ ಅನ್ನ.
ಟ್ವಿನ್ನಿಂಗ್.
ಏಯ್,
Huh?
Hi Aira.
Twinkie.
Twinning ಆಗಿದ್ದೀವಿ. We three all twinning. ಹೇಳ.
Three all are twinning together.
we
Okay, twinning ಆಗಿದ್ದೀರಾ?
Yeah.
Hi Aira.
I totally.
Aira
ಬಿಡು. ಗೆಜ್ಜೆ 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 ಗೆಜ್ಜೆ.
If you want to get it.
ಹ್ಮ್ ಏಯ್, ನೋ ನೋ ನೋ.
ಅಣ್ಣನ ಗಿಫ್ಟ್ ಬೇಕತ್ತಾಳೆ.
ಹ್ಞೂ
ಹಾಂ
ಹ್ಞೂ ಹ್ಞೂ
ಮಾಡಿಲ್ಲ.
Video, video, video.
Mini ಆ ಲ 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 ಗುಡು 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 ಗುಟ್ಟ ಡಿಕ್ಷುಮ್.
Ah! Shield. Shield. Happy Raksha Bandhan, everyone.
Two one yes perfect. ಈಗ ನಮ್ಮ ಸಿಸ್ಟರ್ Rakhi ಕಟ್ತಾರೆ.
My sister Raki Qatar.
ಹ್ಞೂ ಹಾಂ, ಎಲ್ಲರೂ ನೋಡಿ.
Take Raki.
ಹ್ಞೂ So ಎಲ್ಲಿ ಬಿಡು, ತಡಿ, ಮಮ್ಮಿ ತೋರಿಸ್ತಾ ಇಲ್ಲ. Sit properly.
Okay.
Okay, ಹೇಳೋರಿಗೆ today we bought some gifts, Rakhi and some gift.
Today we bought Raki. Some gift for my little sister.
Very good. ಇವತ್ತೇನು ನಾವೆಲ್ಲರೂ ಈ ಥರ ಡ್ರೆಸ್ ಹಾಕೊಂಡಿದ್ದೀವಿ? ಏನು special?
This is Ra- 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 Raksha Bandhan festival.
Raksha Bandhan. Yes, very good.
okay, ಅಲ್ಲಿ ನೋಡು, ಅಲ್ಲೇ ಅಲ್ಲಿ ನೋಡು camera.
Yes Aira, look at the baby baby
ಅಲ್ಲಲ್ಲಲ್ಲೇ ಅಲ್ಲೇ.
ಇಲ್ಲಿ ಇಲ್ಲಿ ಐರಾ.
ನೀನ ಮಾಡ್ಬಾ.
ಹ್ಞೂ
ನಾನು ಚಂದ ಆಗೋದ ನೋಡ್ತಿರ್ತೀನಿ. ಕಣ್ಣು
ಕೊಡು.
ಹಾಂ, ಅಲ್ಲೇ ನೋಡು.
ಐ ಹಾಂ, ನಾನು ಭಯ ಇಟ್ಟು ಕಡಿಬೇಕಾ? ಐ ಅಚ್ಚು ಅಣ್ಣ, ಐರ, ಶಿವ.
ಶಿವಾಗೆ ನೋಡಲ್ಲ ಕರ ಅಂದ್ರೆ ಹಚ್ಚು.
ಓ, ತೋರ್ಸಂದ್ರೆ ಕ್ಯಾಮ್ರಾಗೆ. ಹಾಂ, perfect. Come back. Very nice.
ಹ್ಞೂ ಬಾ.
ಹ್ಞೂ ಹ್ಞೂ ಏ ಐರ, ಅಲ್ಲಿ ನೋಡಪ್ಪಿ, ಇಲ್ಲಿ. ಅಯ್ಯ, ಅದು ಯಾರು? ನಮ್ಗುಂದು ಚುಕ್ಕಿ ಚುಕ್ಕಿ ಇನ್ ಕ್ಯಾಮ್ರಾ.
<laughs>
ಹಾಂ, ನೋಡಿ, ಲುಕ್. ಹಲೋ ಹಲೋ, ಹಾಯ್ ಮಾಡು. ಹ್ಞೂ ಹೌವಾ. ಆ ಯಾರು?
ಏ ಐ ಐರಾಂಗ್ ಕೈಯಾಗ ಮುಟ್ಟಿಸ್.
ಹಾಗೆ ಅಷ್ಟೇ. ಹ್ಞೂ
ಐ ಅದು ತೆಗಸ. ಹಾಂ
ಬರಲ್ಲ ನೋಡಲ್ಲಿ, ಮುಟ್ಟಲ್ಲ ಅವಳು.
Um,
ಹ್ಞೂ ಹ್ಞೂ ಪರ್ಫೆಕ್ಟ್. ಟೈಮ್ ಹಾಂ, ನಿನಗೆ ತ್ರೀ ಟೂ ಒನ್.
ಬಾ, ನಿನಗ ನಿನಗ ನಿನಗ.
ಹಾಂ.
ಆಯ್ತು.
ಆಯ್ತು, ಹಾಂ.
ಇನ್ನೊಂದೈತೆ, ಅದನ್ನ ಕೊಡು ನಂದು. ಹ್ಞೂ ಸರಿ.
ಇದು ಇದು
ಇಲ್ಲ ಇಲ್ಲ, ಹಾಂ, ಹಂಗೆ ಹಿಡಿಬೇಡ, ಹಂಗೆ ಕೊಡು.
ಇದು ಇದು.
ಹಾಂ, ಇನ್ನು ಕೊಡು, ತೋರಿಸ್. ಹಾಂ, ತೋರ್ಸಪ್ಪಲ್ಲಿ.
ಹ್ಞೂ, ಅಲ್ಲಿ ತೋರ್ಸ, ಅಲ್ಲಿ ಕ್ಯಾಮ್ರಾ.
ಕ್ಯಾಮರಾ ಕ್ಯಾಮ್ರಾ ತೋರಿಸು. ಇಲ್ಲ, ಗೋದೆ ಎದ್ದು ಹೋಗು.
Thank you,
ಹಾಂ, my sister Raki ಅಂತ ತೋರಿಸು.
My sister Raki.
ಹಾಂ, come back.
thank you Aira ಅಂತಂದು
You
ಹ್ಞೂ,
ಹೇಳ.
Thank you, Ayra.
ಕೊಡದ್ನ ಕೊಡು ಕೊಡು.
ತಿನ್ನಿಸ, ಬಾಯಾಗಿಡು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಇಡು. ಹ್ಞೂ, ಹಾಕಿ ಹೇಳ್ತಾಳ ಇವಾಗ.
ಬೇಡ.
Thank you, Ayra.
ನೀನು ಬರ್ಬೇಕು ನೀನು.
And ಕಾವ್ಯ ಅಕ್ಕ ಅಂತ.
And Karaka, bye.
ಹ್ಞೂ,
ಆಯ್ತು, ಜ್ಯೋತಿ ಅಂತ ಹೇಳ.
And and Jyoti.
ಜ್ಯೋತಿ ಅಕ್ಕ. ಹ್ಞೂ
ಜ್ಯೋತಿ ಅಕ್ಕ ಅಂತ.
Jyoti Akka. Happy Raksha Bandhan, everyone.
ಅಂತ ಹೇಳ.
Sister is here.
ನಮ್ಮ ಹೆಸರು ಹೇಳು.
Ayra.
ಹ್ಞೂ. So today
Bye.
ಅಣ್ಣ ತಂಗಿಯರ
Today
we celebrated.
ಮತ್ತು ಅಕ್ಕ ತಮ್ಮಂದಿರ ಪವಿತ್ರ ಬಂಧದ ಸಂಕೇತವಾದ
we celebrated Raksha Bandhan festival.
Very good. And we had
Raksha Bandhan.
We had
ಹಾಗಾದರೆ ರಕ್ಷಾಬಂಧನ ಅಂದರೇನು?
ಲಡ್ಡು.
Laddu.
Raksha ಅಂದರೆ ರಕ್ಷಣೆ, ಬಂಧನ ಅಂದರೆ ಬಂಧ
okay, then whatever gift you given to
Lisa.
ಅಥವಾ ಸಂಬಂಧ ಇದರ ಅರ್ಥ.
right hand ಇಡಪ್ಪ.
ರಕ್ಷಣೆ ನೀಡುವ ಬಂಧ.
ಹಾಂ,
ಕೊಡಿಲ್ಲ.
ಈ ಹಬ್ಬವು ಅಣ್ಣ ತಂಗಿಯರ ನಡುವಿನ ಪ್ರೀತಿ, ವಿಶ್ವಾಸ ಮತ್ತು ರಕ್ಷಣೆಯ
ನಮಸ್ಕಾರ ಮಾಡಪ್ಪ.
ಏ ಗುಬ್ಬಿ,
ಸಂಕೇತ. ರಕ್ಷಾಬಂಧನ ಬರೀ Raki ಕಟ್ಟುವ ಹಬ್ಬ ಅಲ್ಲ, ಅದು ಸಂಬಂಧಗಳ ಮಹತ್ವವನ್ನು ನೆನಪಿಸುವ ಒಂದು ಸುಂದರ
ನಿನ್ ಬದ್ಲಿ ನಾ ಮಾಡತ್ತೀನಿ ನೋಡ ಆರ್ತಿ.
ಹ್ಞೂ,
ಸಂಪ್ರದಾಯ.
ತಗೋ.
ರಕ್ಷಾಬಂಧನ ಹಬ್ಬದ ಹಿಂದೆ ಅನೇಕ ಪೌರಾಣಿಕ ಕಥೆಗಳಿವೆ. ಅದರಲ್ಲಿ ಒಂದು ಕಥೆಗಳ ಪ್ರಕಾರ, ಒಮ್ಮೆ ಶ್ರೀಕೃಷ್ಣನ ಕೈಗೆ ಗಾಯವಾಗಿ ರಕ್ತ ಸುರಿಯುತ್ತಿತ್ತು. ಅದನ್ನು ನೋಡಿದ ದ್ರೌಪದಿ ತಕ್ಷಣ ತನ್ನ ಸೀರೆಯ ತುಂಡನ್ನು ಹರಿದು ಶ್ರೀಕೃಷ್ಣನ ಕೈಗೆ ಕಟ್ಟುತ್ತಾಳೆ. ದ್ರೌಪದಿಯ ಈ ಪ್ರೀತಿಯ ಕೆಲಸಕ್ಕೆ ಕೃಷ್ಣ ತುಂಬ ಸಂತೋಷಪಟ್ಟು ಯಾವಾಗಲೂ ಅವಳ ರಕ್ಷಣೆ ಮಾಡುತ್ತೇನೆ ಎಂದು ಮಾತು ಕೊಡುತ್ತಾನೆ. ನಂತರ ದ್ರೌಪದಿಯ ಮಾನಭಂಗವಾದಾಗ ಕೃಷ್ಣ ಅವಳ ರಕ್ಷಣೆಗೆ ಬರುತ್ತಾನೆ. ಈ ಕಥೆಯೇ ರಕ್ಷಾಬಂಧನ ಹಬ್ಬಕ್ಕೆ ಪ್ರೇರಣೆ ಎಂದು ಹೇಳುತ್ತಾರೆ. ಈ ರಕ್ಷಾಬಂಧನ ಹಬ್ಬವು ರಕ್ಷಣೆ, ಪ್ರೀತಿ ಮತ್ತು ಪರಸ್ಪರ ಬೆಂಬಲದ ಮಹತ್ವವನ್ನು ಸಾರುತ್ತದೆ. ಈ ರಕ್ಷಾಬಂಧನ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಪ್ರೀತಿ, ಸಂತೋಷ ಮತ್ತು ರಕ್ಷಣೆಯ ಭಾವ ತುಂಬಲಿ. ನಿಮ್ಮೆಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ಮತ್ತೆ ಸಿಗ್ತೀನಿ. Take care, bye.